Hi, hello friends, welcome back to my channel. ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು gold pearl earrings ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾವ್ಯಾವ್ದ್ರದ್ದು ವೆಯ್ಟ್ ಎಷ್ಟಿದೆ ಅಂತ ನೋಡೋದಕ್ಕಿಂತ ಮುಂಚೆ ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ರಿಗೂ ಕೂಡ thank you, thanks a lot ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಮುತ್ತಿನ ಓಲೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿ ಇದೆ ಈ ಮುತ್ತಿನ ಓಲೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದು ನಂದಿ ಜುವೆಲರ್ಸ್ ಅಂತ ಹೇಳ್ಬಿಟ್ಟು ಮೈಸೂರಿನಲ್ಲಿ ಇರುವಂತ ಶಾಪ್ ಇದು. ಸೊ ವೆಯ್ಟ್ ನ ನೋಡೋದಾದ್ರೆ ಜಸ್ಟ್ 3.5 ಗ್ರಾಮ್ಸ್ ಇದೆ ಅಷ್ಟೇನೆ. ಬಟ್ ವೇರ್ ಮಾಡಿದಾಗ ತುಂಬಾ ದೊಡ್ಡ ಸೈಜ್ ನಲ್ಲಿ ಅಂತ ಹೇಳಿದ್ರೆ ಕಿವಿ ತುಂಬಾ ಕಾಣಿಸುತ್ತೆ ಈ ಓಲೆಗಳು ಅಂತಾನೆ ಹೇಳ್ಬೋದು. ಸೊ ಬನ್ನಿ ಇವಾಗ ಇದೇ ಡಿಸೈನ್ ನಲ್ಲಿ ಇನ್ನೊಂದು ಇಯರಿಂಗ್ಸ್ ನ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಗ್ರೀನ್ ಕಲರ್ ನಲ್ಲಿ ಇರೋದು ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ನಿಮ್ಗೆ ಪ್ಯೂರಿಟಿ 916 ಹಾಲ್ಮಾರ್ಕ್ ನಲ್ಲೇ ಇರುವಂತದ್ದು. ಅಂಡ್ ನಂದಿ ಜುವೆಲರ್ಸ್ ನಲ್ಲಿ ನಿಮ್ಗೆ ಕೊರಿಯರ್ ಫೆಸಿಲಿಟಿ ಕೂಡ ಇರುತ್ತೆ. ನಿಮ್ಗೆ ಏನಾದ್ರೂ ಈ ಒಂದು ಇಯರಿಂಗ್ಸ್ ಬೇಕು, ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ ಜಸ್ಟ್ ಸ್ಕ್ರೀನ್ ಶಾಟ್ ತೆಗೆದು ಇಲ್ಲಿ ವಾಟ್ಸ್ಆಪ್ ನಂಬರ್ ನ ಕೊಟ್ಟಿದ್ದೀನಿ ಅಲ್ವಾ, ಆ ಕಾಂಟ್ಯಾಕ್ಟ್ ನಂಬರ್ಗೆ ನಿಮ್ಗೆ ಏನೇ ಕ್ವೆರೀಸ್ ಇತ್ತು ಅಂತ ಹೇಳಿದ್ರೆ, ಅಂತ ಡೌಟ್ ಇರುತ್ತೆ ಅಲ್ವಾ, ಇದಕ್ಕೆ ಪ್ರೈಸ್ ಎಷ್ಟಾಗುತ್ತೆ, ಅವರು ಯಾವ ರೀತಿಯಾಗಿ ಕೊರಿಯರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಪ್ರತಿಯೊಂದು ಡೌಟ್ ನ ನೀವು ಅವ್ರ ಹತ್ರನೇ ವಾಟ್ಸ್ಆಪ್ ಮುಖಾಂತರ ಕೇಳ್ಕೊಬಹುದು. ಅವರು ಫ್ರೀ ಇರೋ ಟೈಮ್ ನಲ್ಲಿ ನಿಮ್ಗೆ ರಿಪ್ಲೈನ ಮಾಡ್ತಾರೆ. ಸೊ ಬನ್ನಿ ಈಗ ನೆಕ್ಸ್ಟ್ ಫ್ಯಾನ್ಸಿ ಆಗಿ ಇರುವಂತ gold pearl earrings ನ ನೋಡ್ಕೊಂಡ್ ಬರೋಣ. ಸೊ ಇದು ನೋಡ್ತಾ ಇದ್ದೀರಲ್ಲ, ಮುತ್ತಿನ ಹಾರಗಳಿಗೆ ಅಥವಾ ಮುತ್ತಿನ ನೆಕ್ಲೇಸ್ಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ತುಂಬಾ ಟ್ರೆಂಡಿಂಗ್ ನಲ್ಲಿ, ರನ್ನಿಂಗ್ ನಲ್ಲಿ ಇರುವಂತ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಸೊ ಇದು ಬಂದು 5.5 ಗ್ರಾಮ್ಸ್ ಇದೆ. ಆಕ್ಚುಲಿ ಒಂದೊಂದು ಪೇರ್ ಇಯರಿಂಗ್ಸ್ ಕೂಡ 5.5 ಗ್ರಾಮ್ಸ್ ಇದೆ. ಬಟ್ ನಾನಿಲ್ಲಿ ಟೂ ಪೇರ್ ಇಯರಿಂಗ್ಸ್ ನ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಸೊ ಇದು ಬಂದು ಮೇಘಾ ಜುವೆಲರ್ಸ್ ಮೈಸೂರಿನಲ್ಲಿ ಅವೈಲಬಲ್ ಇದೆ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಪರ್ಚೇಸ್ ಮಾಡಬಹುದು. ಆಂಟಿಕ್ ಗೋಲ್ಡ್ ಇದೆಲ್ಲ. ಸೊ ನೆಕ್ಸ್ಟ್ ಡಿಸೈನ್ ನೋಡೋಣ. ಓಕೆ ಫ್ರೆಂಡ್ಸ್, ಇದು ನೋಡ್ತಾ ಇದ್ದೀರಲ್ಲ, ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಅಮ್ಮಂದಿರಿಗೆ ಪ್ರೆಸೆಂಟ್ ಮಾಡ್ತೀರಾ ಅಥವಾ ಗಿಫ್ಟ್ ಕೊಡ್ತೀರಾ ಅಂತ ಅನ್ಕೊಂಡ್ರೆ ನಿಮ್ಮ ಅಮ್ಮಂದಿರ್ಗಾಗಿರ್ಬೋದು, ಅತ್ತೆದಿರ್ಗಾಗಿರ್ಬೋದು, ಸೊ ಅವ್ರಿಗೆ ತುಂಬಾ ಇಷ್ಟ ಆಗುವಂತ ಲೈಕ್ ಟ್ರೆಡಿಷನಲ್ ಆಗಿರುವಂತ ಡಿಸೈನ್ಸ್ ಅಂತಾನೆ ಹೇಳ್ಬೋದು ಇದೆಲ್ಲ. ಅಂಡ್ ಇದ್ರದ್ದು ವೇಟ್ ನ ನೋಡೋದಾದ್ರೆ 4 ಗ್ರಾಮು 800 ಮಿಲಿ ಇದೆ. ಇದು ಬಂದು ಸ್ವರ್ಣ ಜುವೆಲರ್ಸ್ ಅಂತ ಹೇಳ್ಬಿಟ್ಟು ಬ್ಯಾಂಗ್ಳೂರ್, ಮ್ಯಾಂಗ್ಳೂರ್, ಉಡುಪಿ ಇಲ್ಲೆಲ್ಲ ಬ್ರಾಂಚ್ ಇದೆ. ಅಂಡ್ ಆನ್ಲೈನ್ ನಲ್ಲೇ ಕೊರಿಯರ್ ಕೂಡ ಮಾಡ್ತಾರೆ. ಸೊ ಆನ್ಲೈನ್ ಶಾಪಿಂಗ್ ಇದೆ ಇದು. ಅಥವಾ ಡೈರೆಕ್ಟ್ ಆಗಿ ಶಾಪ್ಗೂ ಕೂಡ ವಿಸಿಟ್ ಮಾಡಿ ನಿಮ್ಗೆ ಏನಾದ್ರೂ ನಿಯರ್ ಇತ್ತು ಲೊಕೇಶನ್ ಅಂತ ಅಂದ್ರೆ. ಓಕೆ ಫ್ರೆಂಡ್ಸ್, ಇದು ಕೂಡ ತುಂಬಾ ಫ್ಯಾನ್ಸಿ ಆಗಿರುವಂತ ಪರ್ಲ್ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಸೊ ಬೀಡ್ಸ್ ಪರ್ಲ್ ಅಲ್ಲಿ ಬಂದಿದೆ. ಮೇಲ್ಗಡೆ ಟಾಪ್ ಏನಿದೆ ಅಲ್ವಾ, ಆ ಓಲೆ ಅದಂತೂ ತುಂಬಾನೇ ಚೆನ್ನಾಗಿದೆ. ರೌಂಡ್ ಶೇಪ್ ನಲ್ಲಿ ಮಾಡಿದ್ದಾರೆ. ಮಧ್ಯದಲ್ಲಿ ಮರೂನ್ ಕಲರ್ ಸ್ಟೋನ್ ನ ಇಟ್ಟಿರುವಂತದ್ದು. ಸೊ ವೆಯ್ಟ್ ಎಷ್ಟಿದೆ ಅನಿತಾ ಅಂತ ಕೇಳೋದಾದ್ರೆ ಇಲ್ಲಿ ಟ್ಯಾಗ್ ಕಾಣಿಸ್ತಾ ಇದೆ ನೋಡಿ, 6 ಗ್ರಾಮು 800 ಮಿಲಿ ಇರುವಂತದ್ದು. ಸೊ ನಿಮ್ಗೆ ಅರೌಂಡ್ 6.5 ಗ್ರಾಮ್ಸ್ ಇಂದ 7 ಗ್ರಾಮ್ ಒಳಗಡೆ ಬರುವಂತ ಫ್ಯಾನ್ಸಿ ಇಯರಿಂಗ್ಸ್ ಇದು.
ಓಕೆ ಫ್ರೆಂಡ್ಸ್, ನಿಮಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಸೊ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿ ಇರುವಂತ ಫ್ಯಾನ್ಸಿ ಇಯರಿಂಗ್ಸ್, ರತನ್ ಜುವೆಲ್ಸ್ ಅಂತ ಹೇಳ್ಬಿಟ್ಟು ಮೈಸೂರಿನಲ್ಲಿ. ಸೊ ಇವ್ರದ್ದು ಕೂಡ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿದ್ದೀನಿ. ತುಂಬಾ ಶಾಪ್ಗಳಲ್ಲಿ ಇರುವಂತ ಜ್ಯುವೆಲ್ರಿಗಳನ್ನ ತೋರಿಸ್ತಾ ಇದ್ದೀನಿ, ಯಾರು ಕೂಡ ಕನ್ಫ್ಯೂಸ್ ಆಗಬೇಡಿ. Because ಅವ್ರವ್ರದ್ದು ಶಾಪ್ ಇಯರಿಂಗ್ಸ್ ಥ್ರೂ ಮೇಲೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಅವ್ರದವ್ರದ್ದೇ ಕೊಟ್ಟಿರ್ತೀನಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ವೆಯ್ಟ್ ನ ನೋಡೋದಾದ್ರೆ 8 ಗ್ರಾಮ್ಸ್ ಇದೆ. ಸೊ ನೆಕ್ಸ್ಟ್ ಇಯರಿಂಗ್ಸ್ ನ ನೋಡ್ಕೊಂಡ್ ಬರೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ಲಕ್ಷ್ಮಿ ಡಿಸೈನ್ ನಲ್ಲಿ ಇರುವಂತ ಮುತ್ತಿನ ಓಲೆಗಳು ಅಂತಾನೆ ಹೇಳ್ಬೋದು. ವೆಯ್ಟ್ ಬಂದು 4 ಗ್ರಾಮು 480 ಮಿಲಿ ಇದೆ ಅಷ್ಟೇನೆ ಇದು. ಸೊ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಮ್ಯಾಂಗ್ಳೂರ್ನಲ್ಲಿ ಅವೈಲಬಲ್ ಇದೆ. ಆಲ್ ಓವರ್ ಇಂಡಿಯಾ ಇಲ್ಲೂ ಕೂಡ ಕೊರಿಯರ್ ಫೆಸಿಲಿಟಿ ಇರುತ್ತೆ ಅಂಡ್ ಯಾವುದೇ ರೀತಿ ಕೊರಿಯರ್ ಚಾರ್ಜಸ್ ಕೂಡ ಇರೋದಿಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಪೀಕಾಕ್ ಡಿಸೈನ್ ನಲ್ಲಿ ಇರುವಂತಹ ಇಯರಿಂಗ್ಸ್ ಇದು. ಸೊ ತುಂಬಾನೇ ಚೆನ್ನಾಗಿದೆ. ಈ ರೀತಿ ಕೂಡ ತುಂಬಾ ಜನ ಲೈಕ್ ಮಾಡ್ತಾರೆ. ಮುತ್ತಿನ ಹಾರಗಳಿಗೆ ಮುತ್ತಿನ ಓಲೆಗಳನ್ನೇ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಈಗ ಮುತ್ತಿನ ಓಲೆ ಜುಮ್ಕಿನ ತುಂಬಾ ಜನ ಇಷ್ಟಪಡ್ತಾ ಇದ್ರು, ಬಟ್ ಇವಾಗೆಲ್ಲ ಈ ರೀತಿ ಫ್ಯಾನ್ಸಿ ಆಗಿ ಎಲ್ಲರೂ ಕೂಡ ಲೈಕ್ ಮಾಡ್ತಾರೆ. ಸೊ ನೆಕ್ಸ್ಟ್ ಡಿಸೈನ್ ನೋಡೋದಾದ್ರೆ ಇದು ಸ್ಟಡ್ ಇಯರಿಂಗ್. ಸೊ ಮಾಮೂಲಿ ಮುತ್ತಿನ ಓಲೆ ಬರುತ್ತೆ ಅಲ್ಲ ಡೈಲಿ ವೇರ್ಗೆಲ್ಲ, ಸೊ ಅದೇ ರೀತಿ ಇದೆ. ಬಟ್ ಕೆಳಗಡೆ ಇದಕ್ಕೆ ಲೈಕ್ ಒಂದು ಗೆಜ್ಜೆ ತರ ಕೊಟ್ಟಿದ್ದಾರೆ ನೋಡಿ ಇನ್ನೊಂದು ಸ್ಟೆಪ್ ನಲ್ಲಿ, ತುಂಬಾನೇ ಚೆನ್ನಾಗಿದೆ ಇದು. ಸೊ 2 ಗ್ರಾಮು 850 ಮಿಲಿಗೆಲ್ಲ ಈ ರೀತಿಯಾಗಿ ನಿಮ್ಗೆ ಅಲಂಕಾರ್ ಜುವೆಲರ್ಸ್ ಬ್ಯಾಂಗ್ಳೂರ್ನಲ್ಲಿ ಅವೈಲಬಲ್ ಇದೆ. ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು ಲೈಕ್ ಎಷ್ಟು ಮುತ್ತುಗಳನ್ನ ಹಾಕಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಮುತ್ತಿನ ಓಲೆ ಕೂಡ ತುಂಬಾನೇ ಟ್ರೆಡಿಷನಲ್ ಲುಕ್ ಕೊಡುತ್ತೆ ವೇರ್ ಮಾಡಿದಾಗ ಅಂಡ್ ತುಂಬಾ ಅಗ್ಲವಾಗಿ ಕಾಣಿಸುತ್ತೆ. ಅಂಡ್ ವೇಟ್ ನ ನೋಡೋದಾದ್ರೆ 5 ಗ್ರಾಮ್ಸ್ ಇದೆ ಇದು. ಸೊ ಪ್ಯೂರಿಟಿ ಕೂಡ 916 ಹಾಲ್ಮಾರ್ಕ್ ನಲ್ಲೇ ಇರುವಂತದ್ದು. ಸೊ ಆಲ್ಮೋಸ್ಟ್ ನಾನು ಏನೇನೆಲ್ಲ ಇಯರಿಂಗ್ಸ್ ತೋರಿಸಿದೀನಿ ಎಲ್ಲ 916 ನಲ್ಲೇ ಇದೆ. ನಿಮ್ಗೆ KDM ನಲ್ಲಿ ಬೇಕು, ನಾವು ಡೈಲಿ ವೇರ್ಗೆ ಯೂಸ್ ಮಾಡ್ತೀವಿ ಅನ್ನೋದಾದ್ರೆ KDM ನಲ್ಲೂ ಕೂಡ ನೀವು ಆರ್ಡರ್ ಕೊಟ್ಟು ಮಾಡಿಸ್ಕೊಬಹುದು. ಓಕೆ ಫ್ರೆಂಡ್ಸ್, ಇದು ಚಾಂದ್ಬಾಲಿ ಇಯರಿಂಗ್ಸ್. ಸೊ ಇದ್ರದ್ದು ವೆಯ್ಟ್ ನ ಕೇಳಿದ್ರೆ ಇಷ್ಟೊಂದು ಗ್ರಾಮ್ ಇದೆಯಾ ಅನ್ಕೊಂತೀರಾ, because ಇದ್ರದ್ದು ವೆಯ್ಟ್ 34 ಗ್ರಾಮ್ಸ್ ಇದೆ. ಸ್ವರ್ಣ ಜುವೆಲರ್ಸ್ ನಲ್ಲಿ ತುಂಬಾ ಗಟ್ಟಿಯಾಗಿ ಮಾಡಿರುವಂತ ಡಿಸೈನ್ ಇದು. ಸೊ 34 ಗ್ರಾಮ್ಸ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯಾರಿಗೂ ಇಷ್ಟನೇ ಆಗೋದಿಲ್ಲ, ಬಟ್ ಡಿಸೈನ್ ತುಂಬಾ ಚೆನ್ನಾಗಿದೆ ಅಲ್ವಾ, ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ.
ಅಂಡ್ ಇದೇ ಡಿಸೈನ್ ನಲ್ಲಿ ಜಸ್ಟ್ 10 ಗ್ರಾಮ್ಗೆ ಚಾಂದ್ಬಾಲಿ ಇಯರಿಂಗ್ಸ್ ಇದೇ ಸೈಜ್ ನಲ್ಲಿ ಕೂಡ ನಾನು ಆರ್ಡರ್ ಕೊಟ್ಟಿದ್ದೀನಿ ಮಾಡ್ಲಿಕ್ಕೆ. ಸೊ ಖಂಡಿತವಾಗ್ಲೂ ನಾನು ನಿಮಗೆ ತೋರಿಸ್ತೀನಿ. ಇಷ್ಟೇ ಲೈಕ್ ಇಷ್ಟೇ ದಪ್ಪದಾಗಿ ಬರುತ್ತೆ ಅದು ಕೂಡ,
ಬಟ್ ಲೈಟ್ ವೆಯ್ಟ್ ನಲ್ಲಿ ಇರುತ್ತೆ ಅದು. ಓಕೆ ಫ್ರೆಂಡ್ಸ್, ಅದೇ ಡಿಸೈನ್ ನಲ್ಲಿ ಇವಾಗ ಸಿಲ್ವರ್ ಜ್ಯುವೆಲ್ರಿನ ತೋರಿಸ್ತಾ ಇದ್ದೀನಿ ನೋಡಿ. ಫಾರ್ ಎಕ್ಸಾಂಪಲ್ ಆ ಡಿಸೈನ್ ಇಷ್ಟ ಆಯ್ತು, ಬಟ್ ನಮ್ಗೆ ಗೋಲ್ಡ್ ತಗೊಳ್ಳೋಷ್ಟು ಅಮೌಂಟ್ ಇಲ್ಲ, ಸಿಲ್ವರ್ ನಲ್ಲಿ ತಗೋಬಹುದಲ್ವಾ, ತುಂಬಾ ಟ್ರೆಂಡಿಂಗ್ ನಲ್ಲಿ ಇದೆ ಸಿಲ್ವರ್ ಜ್ಯುವೆಲ್ರಿಗಳು ಅಂತ ಯಾರಾದ್ರೂ ಅನ್ಕೊಂಡ್ರೆ ಸೊ ಖಂಡಿತವಾಗ್ಲೂ ಅವ್ರಿಗೆ ಈ ಡಿಸೈನ್ ಹೆಲ್ಪ್ ಆಗತ್ತೆ ನೋಡಿ. ಶಾಪ್ ನೇಮ್ ಬಂದು ಸಿಲ್ವರ್ ಫ್ಯಾಷನ್ಸ್ ಅಂತಾನೆ ಬ್ಯಾಂಗ್ಳೂರ್ನಲ್ಲಿ ಅವೈಲಬಲ್ ಇದೆ, ಮಲ್ಲೇಶ್ವರಂ ಅಲ್ಲಿ ಬರುತ್ತೆ ಅದು. ಅದು ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ. ನಿಮ್ಗೆ ಈ ಜ್ಯುವೆಲ್ರಿಗಳು ಇಷ್ಟ ಆಯ್ತು ಅಂತ ಹೇಳಿದ್ರೆ ಈ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸ್ಆಪ್ ಮುಖಾಂತರ
ನಿಮ್ಮ ಕ್ವೆರೀಸ್ ನ ಸೆಂಡ್ ಮಾಡಿ. ಸೊ ಅವರು ಕೂಡ all over India courier facility ಇಟ್ಟಿರ್ತಾರೆ. ಅಥವಾ ಬ್ಯಾಂಗ್ಳೂರ್ ಸೈಡ್ ನವ್ರು ಇದ್ದೀರಾ ಅಂತ ಹೇಳಿದ್ರೆ ಸಿಲ್ವರ್ ಫ್ಯಾಷನ್ಸ್ಗೆ ಒಮ್ಮೆ ವಿಸಿಟ್ ಮಾಡಿ. ಅಂಡ್ ಡೀಟೇಲ್ ಲೊಕೇಶನ್ ಬೇಕು ಅಂತ ಹೇಳಿದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರೇ ನಿಮ್ಗೆ ತಿಳಿಸ್ಕೊಡ್ತಾರೆ. ಸೊ ಇದೆಲ್ಲ ಚಾಂದ್ಬಾಲಿ ಇಯರಿಂಗ್ಸ್ ಏನ್ ನೋಡ್ತಾ ಇದ್ದೀರಾ ಅಲ್ವಾ, ಇದು ಕೂಡ ಸಿಲ್ವರ್ ಜ್ಯುವೆಲ್ರಿನೇ ಅಂತ ಹೇಳಿದ್ರೆ 92.5 ಸಿಲ್ವರ್, ಅದಕ್ಕೆ 24 ಕ್ಯಾರೆಟ್ ಗೋಲ್ಡ್ ಪಾಲಿಶ್ ನ ಮಾಡಿರ್ತಾರೆ. ಬಟ್ ಖಂಡಿತವಾಗ್ಲೂ ಯಾರಿಗೂ ಕೂಡ ನಂಬ್ಲಿಕ್ಕೆ ಆಗಲ್ಲ ಇದು silver jewellery ಅಂತ ಹೇಳ್ಬಿಟ್ಟು. So as it is real gold ತರನೇ ಕಾಣಿಸ್ತಾ ಇದೆ ಅಲ್ವಾ. ಅಂಡ್ ಇದು ಕೂಡ ಜುಮ್ಕಾ. ಸೊ ಬೀಡ್ಸ್ ಬಂದು ಜಸ್ಟ್ ಮುತ್ತುಗಳನ್ನ ಕೊಟ್ಟಿದ್ದಾರೆ ಅಷ್ಟೇನೆ. ತುಂಬಾ ಜನ ಕೇಳ್ತಾ ಇದ್ರಿ ಅಲ್ವಾ, ಅನಿತಾ ಇಯರಿಂಗ್ಸ್ ಗಳನ್ನ ನಮ್ಗೆ ಸಿಲ್ವರ್ ಜ್ಯುವೆಲ್ರಿನ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು lots of collection silver jewellery ಕೂಡ ತೋರಿಸ್ತಾ ಇದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ಕೂಡ ಅನ್ಕೊಂಡಿದ್ದೀನಿ. ಅಂಡ್ ಇದು ಕೂಡ ನೋಡಿ ಯಾವ ರೀತಿ ಇದೆ ಜುಮ್ಕಾ ಅಂತ ಹೇಳ್ಬಿಟ್ಟು. ಇದು ಕೂಡ ಆಸ್ it is ನಿಮ್ಗೆ ಗೋಲ್ಡ್ ತರನೇ ಕಾಣಿಸ್ತಾ ಇರಬಹುದು. ಅಷ್ಟು ಚೆನ್ನಾಗಿ ಪಾಲಿಶ್ ಮಾಡಿದ್ದಾರೆ ಸಿಲ್ವರ್ ಫ್ಯಾಷನ್ಸ್ ಅವರು. ಓಕೆ ಫ್ರೆಂಡ್ಸ್, ಇವತ್ತು ನಾನು ತೋರಿಸಿರುವಂತ ಎಲ್ಲ gold earrings and silver earrings ಎಲ್ಲ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಂಡ್ ಇನ್ನು ಕೆಲವೊಂದು ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ ನೋಡಿ. ಡೈಲಿ ವೇರ್ ಆಗಿರ್ಬೋದು ಅಥವಾ ಯಾವ್ದಾದ್ರು ನೆಕ್ಲೇಸ್, ಲಾಂಗ್ ಹಾರಕ್ಕೆ ಮ್ಯಾಚ್ ಮಾಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಟಾಪ್ಗಳು ಕೂಡ. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು. ಮಿನಿಮಮ್ ಅಂತ ಹೇಳಿದ್ರು ಒಂದು 20 ಇಯರಿಂಗ್ಸ್ ಇಲ್ಲಿ ಇದೆ, 20 ಪೇರ್ ಇಯರಿಂಗ್ಸ್. ಸೊ ಹೋಪ್ ಖಂಡಿತವಾಗ್ಲೂ ಈ ಡಿಸೈನ್ಸ್ಗಳು ನಿಮ್ಗೆ ಇಷ್ಟ ಆಗ್ತಿದೆ ಅನ್ಕೊಂಡಿದೀನಿ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅಂಡ್ ಇನ್ನೂ ನಿಮಗೆ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಕೈಲಿ ಸಾಧ್ಯ ಆದ್ರೆ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುವಂತ ಜ್ಯುವೆಲರಿ ವಿಡಿಯೋಸ್ನ ಪ್ರತಿದಿನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಪ್ರತಿದಿನ ನನ್ನ ಒಂದು ವಿಡಿಯೋಸ್ನ ವಾಚ್ ಮಾಡ್ತಾ ಇರಿ. So take care, bye, love you all.